ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು, ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಬರೆದಿರುವಂಥದ್ದು. ಈಗ ಮತ್ತೆ ಇನ್ನೊಂದು ಕಾನ್ಸೆಪ್ಟ್ ಓದ್ತಾ ಇದ್ದೀನಿ ಅದೇ ಚಾಪ್ಟರಿಂದ. ಯಾವ ಚಾಪ್ಟರು? ಬದುಕು ಕೇವಲ ಕೆಲಸ ಮಾತ್ರವಲ್ಲ ಚಾಪ್ಟರಿಂದ ಇನ್ನೊಂದು ಕಾನ್ಸೆಪ್ಟು. ಸೊ ಮೊದಲನೇ ಕಾನ್ಸೆಪ್ಟ್ ಏನು? ಆಫೀಸಿಂದ ಬೇಗ ಮನೆಗೆ ಹೋಗಬೇಕು, ಯಾಕೆ ಹೋಗಬೇಕು, ಪ್ರಯಾರಿಟಿ ಅದರ ಬಗ್ಗೆ ನೋಡಿದ್ವಿ. ಆ್ಯಂಡ್ ಎರಡನೇದರಲ್ಲಿ ನಮ್ಮೊಳಗಡೆ ಇರುವಂತಹ ಮಗುವಿನ ಜೊತೆ ಪರಿಪೂರ್ಣವಾಗಿ ಆಲ್ರೆಡಿ ಇದೆ, ಅದನ್ನು ಫಸ್ಟು ನಾವು ಗಮನಿಸಬೇಕು, ಕೇಳಿಸ್ಕೋಬೇಕು. ಆಗ ಕೆಲಸ ಇನ್ನೂ ಸ್ಪೀಡಾಗಿ ಆಗುತ್ತೆ. ನಮಗೆ ನಾವೇ ಮೋಟಿವೇಟ್ ಮೋಟಿವೇಶನ್ ಮಾಡ್ಕೊಳ್ಳೋ ಥರ ನಮ್ಮ ಸೆಲ್ಫೇ ನಮಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ನೋಡಿದ್ವಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ರಿಗೂ ತುಂಬ ಇಷ್ಟ ಆಗೋ ಟಾಪಿಕ್ ಇದು, ಎಲ್ಲರೂ ಇದ್ರ ಬಗ್ಗೆ ತುಂಬ ಕಲ್ತ್ಕೋಬೇಕಾಗಿರೋ ಟಾಪಿಕ್ಕು, ತಿಳ್ಕೊಳ್ದಿರೋ ಟಾಪಿಕ್ಕು. ಅದು ಯಾವುದು ಅಂದರೆ ನಿಮ್ಮನ್ನು ನೀವು ಪ್ರೀತಿಸಿ. ಸೊ ನಮ್ಮನ್ನು ನಾವು ಪ್ರೀತಿಸೋದ್ರ ಬಗ್ಗೆ ಇತ್ತೀಚೆಗೆ ಅಥವಾ ಸಾಕಷ್ಟು ಎಪಿಸೋಡ್ಸ್ಗಳನ್ನು ನಾವು ನೋಡಿದ್ದೀವಿ. ಆದರೆ ಕೆಲವು ಮಾರ್ಗಗಳನ್ನು ಇಲ್ಲಿ ಹೇಳಿದ್ದಾರೆ, ಇವತ್ತು ನಾವು ನೋಡ್ತಾ ಹೋಗೋಣ. ನಿಮ್ಮನ್ನು ನೀವು ಪ್ರೀತಿಸಲು ಮಾರ್ಗಗಳು. ಮೊದಲನೇದೇನು ಗೊತ್ತಾ? ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟು ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ವೀಕ್ನೆಸ್ ಏನು, ನನ್ನ ಸ್ಟ್ರೆಂತ್ ಏನು, ನಾನು ಏನು ಮಾಡ್ತಾಯಿದ್ದೀನಿ, ನಾನು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ, ನನ್ನೊಳಗಡೆ ಯಾವ್ದು ಬೇಡವಾಗಿರೋದಿದೆ, ಯಾವ್ದು ಬೇಕಾಗಿರೋದಿದೆ, ನಾನು ಯಾಕೆ ಈ ಥರ ಆಗಿದ್ದೀನಿ, ಈ ಥರ ನಿಮ್ಮನ್ನು ನೀವು ಫಸ್ಟು ಅನಲೈಸ್ ಮಾಡ್ಕೊಳ್ಳಿ. ಎರಡನೇದು, ನಿಮಗೆ ಇಷ್ಟವಿರದಿದ್ದರೆ ಆಗಲ್ಲ ಅಂತ ಹೇಳಿ. ನಿಮ್ಮ ಹತ್ರ ಕೊಡೋಕ್ಕಾಗಿಲ್ಲ ಅಂದರೆ ಇಲ್ಲ ಅಂತ ಹೇಳೋದನ್ನು ಪ್ರಾಕ್ಟೀಸ್ ಮಾಡಿ. ಅದಕ್ಕೆ ಹೇಳ್ತಾರೆ ಗೊತ್ತಾ, ನೋ ಅನ್ನೋದನ್ನು ಹೇಳೋದಕ್ಕೆ ಧೈರ್ಯ ಬೇಕು ಅಂತ. ಇತರರೊಂದಿಗೆ ಎಂದೂ ನಿಮ್ಮನ್ನು ಹೋಲಿಸ್ಕೋಬೇಡಿ. ನೀವು ಇನ್ನೊಬ್ಬರಿಂದ ಇನ್ಸ್ಪೈರ್ ಆಗಿ, ಆದರೆ ಹೋಲಿಸ್ಕೋಬೇಡಿ. ಕ್ಲಾಸ್ ಅಟೆಂಡ್ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ, ನಾನು ರೀಸೆಂಟಾಗಿ ಮಾತಾಡಿದೆ ಈ ವಿಚಾರವಾಗಿ. ಅಂದರೆ ಯಾರ್ಯಾರು ಕ್ಲಾಸಸ್ ಹೆಂಗೆ ಅಟೆಂಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ನೀವು ಅವ್ರ ಜೊತೆ ಕಂಪೇರ್ ಮಾಡ್ಕೋಬೇಡಿ. ಅವರು ಅಟೆಂಡ್ ಮಾಡ್ತಾ, ಯಾರು ಸರಿಯಾಗಿ ಅಟೆಂಡ್ ಮಾಡ್ತಿದ್ದಾರಲ್ಲ ಅವ್ರನ್ನ ಇನ್ಸ್ಪೈರ್ ಆಗಿ ತೊಗೊಳ್ಳಿ ಅಂತ. ಇನ್ಸ್ಪೈರ್ ಆಗಿ ತೊಗೊಂಡ್ರೆ ನಾವು ಮಾಡ್ತೀವಿ ಅದನ್ನು.
ಓಕೆ, ಕಂಪೇರ್ ಆಗಿ ತೊಗೊಂಡ್ಬಿಟ್ರೆ ಅದು ನೆಗೆಟಿವ್ ವೈಬ್ರೇಷನ್ಸ್. ಫಾರ್ ಎಕ್ಸಾಂಪಲ್, ನಮ್ಮ ಮನೆ, ನಾವು ಇವಾಗ ಯಾವುದೋ ಒಂದು ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೀವಿ, ಮನೆ ಸೂಪರಾಗಿದೆ, ನಮ್ಗೆ ಇಷ್ಟ ಆಯಿತು. ಓಕೆ, ಈಗ ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ಏನಂತ, ಅಯ್ಯೋ ನಾವು ಇನ್ನೊಂದು ಸ್ವಲ್ಪ ತಾಳ್ಬೇಕಿತ್ತು, ಇನ್ನೊಂಚೂರು ದುಡ್ಡು ಅಡ್ಜಸ್ಟ್ ಮಾಡ್ಕೋಬೇಕಿತ್ತು, ಇನ್ನೊಂಚೂರು ಚೆನ್ನಾಗಿ ಕಟ್ಬೋದಿತ್ತು ಅಂತ. ಈಗ ನನ್ನ ಮನೇನ ಅವ್ರ ಮನೆ ಜೊತೆಗೆ ಹೋಲಿಸ್ಕೊಂಡೆ. ಈಗ ನಮ್ಮ ಮನೆಗೆ ಬಂದರೆ ನಮ್ಮ ಮನೆ ಚೆನ್ನಾಗೇ ಕಾಣಲ್ಲ, ಅಲ್ಲಿವರೆಗೂ ನಮ್ಮ ಮನೆ ಸೂಪರ್ ಅನಿಸ್ತಾ ಇರುತ್ತೆ ಅಲ್ವಾ? ಅದು ಬಟ್ಟೆ ಆಗ್ಬೋದು, ನಾವು ನೋಡೋಕ್ಕಾಗ್ಬೋದು, ನಮ್ಮ ನಾಲೆಜ್ ಆಗ್ಬೋದು, ಎಲ್ಲನೂ ಕೂಡ. ಅದಕ್ಕೆ ಹೋಲಿಸ್ಕೋಬೇಡಿ, ಇನ್ಸ್ಪೈರ್ ಆಗೋಣ. ಓ, ನಾನಿನ್ನೂ ಕಲಿಯೋದು ತುಂಬ ಇದೆ, ಅವರಿಂದ ನಾನು ಇನ್ಸ್ಪೈರ್ ಆಗ್ತೀನಿ ಅನ್ನೋದೇ ಬೇರೆ. ಈ ಮನೆ ಎಷ್ಟು ಚೆಂದ ಇದೆ ಅಲ್ವಾ, ಮತ್ತೆ ಭಗವಂತ ಮುಂದೆ ಅವಕಾಶ ಕೊಟ್ಟರೆ ಇದಕ್ಕಿಂತ ಚೆನ್ನಾಗಿರೋ, ಅಂದರೆ ನಾನು ಇವಾಗ ಕಟ್ಟಿರೋದಕ್ಕಿಂತನೂ ಚೆನ್ನಾಗಿ ಅಪ್ಡೇಟ್ ಆಗಿ ಮನೆನ ಕಟ್ಟೋಣ ಅಂತ ಅನ್ಕೋಬೋದು. ಇನ್ಸ್ಪೈರ್ ಆದರೆ ಇನ್ನೂ ದುಡಿಯೋಣ ಅಂತ. ಅದು ಬಿಟ್ಬಿಟ್ಟು ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಗೆಲುವು ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಇನ್ ಕೇಸ್ ನೀವು ಸಾಧನೆ ಮಾಡಬೇಕು ಅಂತ ಹೋದರೂ ಕೂಡ ನಿಮ್ಮೊಳಗಡೆ ಬರೀ ಬೇರೆಯವ್ರನ್ನ ಕಂಪೇರ್ ಮಾಡಿಕೊಂಡೇ ಮಾಡ್ತಿರ್ತೀರ, ಮತ್ತೆ ಮುಂದೆ ಒಂದಿನ ಇನ್ಯಾರಿಗೋ ಹೋಲಿಸ್ಕೊಂಡು ಮತ್ತೆ ನಿಮಗೆ ಗ್ರ್ಯಾಟಿಟ್ಯೂಡ್ ಲೆವೆಲ್ ಇರೋದಿಲ್ಲ. ಸೊ ಅದಕ್ಕೆ ನೀವು ನಿಮ್ಮನ್ನು ಹೋಲಿಸ್ಕೋಬೇಡಿ. ಎಲ್ಲ ಸಮಯಗಳಲ್ಲೂ ಖುಷಿಯಾಗಿರೋಕ್ಕಾಗಲ್ಲ ಅನ್ನೋ ಸತ್ಯ ಗೊತ್ತಿರಲಿ. ಯಾವಾಗಲೂ ಖುಷಿಯಾಗಿರೋಕೆ ಸಮ್ಟೈಮ್ಸ್ ಆಗಲ್ಲ ಅನ್ನೋ ಸತ್ಯ ಗೊತ್ತಿರಲಿ. ಅದನ್ನು ಒಪ್ಕೊಳ್ಳೋ ಅಂತಹ ಸಂಯಮ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಕ್ಸೆಪ್ಟೆನ್ಸ್. ಆದಷ್ಟು ಪ್ರೆಸೆಂಟಲ್ಲಿರಿ. ಪಾಸ್ಟಲ್ಲಿ ನಾನೇನೋ ಸಾಧನೆ ಮಾಡಿದೆ, ಪಾಸ್ಟಲ್ಲಿ ನಾನೇನೋ ಕಳ್ಕೊಂಡೆ ಅನ್ನೋದನ್ನು ಡ್ರಾಪ್ ಮಾಡಿ, ಫ್ಯೂಚರಲ್ಲಿ ನಾನೇನೋ ಮಾಡಿಬಿಡ್ತೀನಿ, ಫ್ಯೂಚರಲ್ಲಿ ನಾನೇನೋ ಏನೋ ಸಂಪಾದಿಸ್ಬಿಡ್ತೀನಿ ಅನ್ನೋದನ್ನು ಬಿಟ್ಟು ಪ್ರೆಸೆಂಟ್ ಏನು ಕೆಲಸ ಮಾಡಬೇಕು ಆ ಕ್ಷಣದಲ್ಲಿರುವಂಥದ್ದನ್ನು ಅನುಭವಿಸಿ. ನಿಮ್ಮ ಸಾಮರ್ಥ್ಯಗಳ ಅರಿವಿರಲಿ, ನಿಮ್ಮ ಸ್ಟ್ರೆಂತ್ ಏನು ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಸ್ಟ್ರಾಂಗಾಗಿ ಯೋಚನೆ ಮಾಡಿ. ಎಷ್ಟೋ ಸಲ ನಮ್ಮ ಹತ್ರ ತುಂಬ ಸ್ಟ್ರೆಂತ್ ಇರುತ್ತೆ, ನಾವೇ ಗೊತ್ತು ಅಂದರೆ ಇದು ಹೇಳ್ತಾರೆ ಗೊತ್ತಾ, ಆಂಜನೇಯನ್ಗೆ ಅವರಲ್ಲಿರೋ ಶಕ್ತಿ ಅವ್ರಿಗೆ ಗೊತ್ತಿರಲಿಲ್ವಂತೆ, ಅದಕ್ಕೆ ಅವ್ರಿಗೆ ಆ ಶಕ್ತಿನ ಹೇಳಿದ ಮೇಲೆ ಅವರು ಸಮುದ್ರನ ದಾಟಿದ್ರಂತೆ. ಓಕೆ, ಸೊ ಹಾಗೆ ನಾವು ಕೂಡ ಆಂಜನೇಯ ತತ್ವದವರು ಅಂತ ಕೆಲವೊಂದು ಟೈಮ್ ಹೇಳಿರೋದನ್ನು ನೀವು ಕೇಳಿರ್ಬೋದು. ಎಷ್ಟೋ ಸಾಮರ್ಥ್ಯ ಇರುತ್ತೆ ನಮ್ಮ ಹತ್ರ, ಆದರೆ ನಮ್ಮ ಹತ್ರ ಏನೂ ಇಲ್ಲ ಅಂದ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತೀವಿ. ಯಾರಾದರೂ ಬಂದು ಏನಾದರೂ ಸ್ವಲ್ಪ ಹೇಳಿದಾಗ ಹಾಂ ಹೌದಲ್ವಾ, ಯಾಕೆ ಮಾಡಬಾರ್ದು ಅನಿಸುತ್ತೆ. ಇನ್ನು ಕೆಲವೊಂದು ಟೈಮ್ ನಮ್ಮನ್ನವ್ರು ಪುಷ್ ಮಾಡಿದಾಗ ಇನ್ನೂ ದೊಡ್ಡದಾಗಿ ಮುಂದಕ್ಕೆ ಹೋಗ್ತೀವಿ ಅಂದರೆ ನಮ್ಮ ಹತ್ರ ಆಲ್ರೆಡಿ ಅದಿದೆ, ಆದರೆ ನಾವೇ ಗುರ್ತಿಸ್ಕೊಂಡಿಲ್ಲ. ಸೊ ಅದನ್ನು ನಾವು ಮಾಡಬೇಕಾಗಿದೆ. ನನ್ನ ಲೈಫಲ್ಲಿ ನನ್ನ ಸಾಮರ್ಥ್ಯನ ಗುರ್ ಯಾರ್ಯಾರು ಗುರ್ತಿಸಿದ್ದಾರೆ ಅವರೆಲ್ಲರನ್ನೂ ನಾನು ನೆನಪು ಮಾಡ್ಕೊಂಡು ಒಂದು ಗ್ರ್ಯಾಟಿಟ್ಯೂಡ್ನ ಹೇಳಿದ್ದೆ ಒನ್ ಟೈಮಲ್ಲಿ. ಭಾಳ ಚಿಕ್ಕ ಚಿಕ್ಕ ವಿಚಾರಗಳು, ಅಂದರೆ ಟಾಂಟ್ ಕೊಡೋ ಥರ ಹೇಳ್ತಿದ್ರು, ನಿನ್ನ ಕೆಪಾಸಿಟಿ ಏನು, ನೀನು ಏನು ಮಾಡ್ತಾಯಿದ್ಯಾ ಹಿಂಗಂದರೆ ನಾನು ಏನು ನಾನೆಲ್ಲ ಕರೆಕ್ಟಾಗೆ ಮಾಡ್ತಾಯಿದ್ದೀನಿ ಅನ್ನೋ ಥರ ಒಂದು. ಇನ್ನೊಂದು ಬೇಜಾರಾಗ್ಬಿಡ್ತಾ ಇದ್ದೆ, ಏನು ಕೆಪಾಸಿಟಿ ಇದೆ ನನ್ನ ಹತ್ರ, ಇವ್ರಿಗೇನು ಗೊತ್ತು ನನ್ನ ಕಷ್ಟ, ಈ ಥರ ಅಂದ್ಕೊಳ್ತಾ ಇದ್ದೆ. ಆದರೆ ಹೌದು, ನನಗೆ ಕಾಣಿಸ್ದೇ ಇರುವಂಥದ್ದು ಎದುರುಗಡೆ ಇರೋರಿಗೆ ಕಾಣಿಸ್ತಾ ಇದೆ ಅಂದರೆ ನಾವು ಅದನ್ನು ಕನ್ಸಿಡರ್ ಮಾಡಬೇಕು. ಹಾಗೆ ನಾವು ನಮ್ಮ ಸಾಮರ್ಥ್ಯ ಏನು ಅಂತ ನಮಗೆ ಗೊತ್ತಿರಬೇಕು, ಹಾಗೆ ನಮ್ಮ ಲಿಮಿಟ್ ಏನು ಅಂತಲೂ ಗೊತ್ತಿರಬೇಕು. ಲಿಮಿಟ್ ಕ್ರಾಸ್ ಮಾಡಿ ಹ್ಯಾಪಿನೆಸ್ ಕಳ್ಕೊಳ್ಳೋದು, ಲಿಮಿಟನ್ನು ಟಚ್ ಮಾಡ್ದೇ ಗೆಲುವನ್ನು ಕಳ್ಕೊಳ್ಳೋದು ಎರಡೂ ಅಲ್ಲ. ಸೊ ನಿಮ್ಮ ಸಾಮರ್ಥ್ಯಗಳ ಬಗ್ಗೆ ಅರಿವಿರಲಿ, ಅವುಗಳನ್ನು ಸಾಧ್ಯವಾದಾಗೆಲ್ಲ ಬಳಸಿ. ನಿಮ್ಮ ಕೆಪಾಸಿಟಿ ಏನಿದೆ ಅದನ್ನು ಎಲ್ಲ ಕಡೆ ಯುಟಿಲೈಸ್ ಮಾಡ್ಕೊಳ್ಳಿ. ಸುಮ್ಮನೆ ಸಾಮರ್ಥ್ಯ ಇದೆ ಅಂತ ಕುತ್ಕೋಬೇಡಿ. ನಿಮ್ಮೊಂದಿಗೆ ನೀವು ಪ್ರಾಮಾಣಿಕವಾಗಿರಿ. ಯಾರ ಜೊತೆಗೆ ನಿಮಗೆ ಪ್ರಾಮಾಣಿಕವಾಗಿರೋಕ್ಕಾಗಿಲ್ಲ ಅಂದರೆ ನಿಮ್ಮ ಜೊತೆಗೆ ನೀವು ಪ್ರಾಮಾಣಿಕವಾಗಿರಿ.
ಹಾಂ, ಇವತ್ತು ಬೆಳಗ್ಗೆ ಎದ್ದಿಲ್ಲ, ಹೌದು ನಾನು ಇವತ್ತು ಬೆಳಗ್ಗೆ ಎದ್ದಿಲ್ಲ. ಇವತ್ತು ನಾನು ತುಂಬ ಹೊತ್ತು ಮಲ್ಕೊಂಡೆ, ಹೌದು ಇವತ್ತು ನಾನು ತುಂಬ ಹೊತ್ತು ಮಲ್ಕೊಂಡೆ. ಇವತ್ತು ನಾನು ಜಂಕ್ ಫುಡ್ ತಿಂದೆ, ಹೌದು ಇವತ್ತು ನಾನು ಜಂಕ್ ಫುಡ್ ತಿಂದೆ. ಪ್ರಾಮಾಣಿಕವಾಗಿ ಒಪ್ಕೊಳ್ಳಿ, ಮತ್ತೆ ಆ ಮಿಸ್ಟೇಕ್ನ ಮಾಡಬೇಡಿ. ಓಕೆ, ಇವತ್ತು ನೀನು ತಪ್ಪು ಮಾಡಿದ್ಯಾ, ನಾಳೆ ಇದನ್ನು ಮಾಡಬಾರ್ದು ಅಂತ ನಿಮಗೆ ನೀವು ಹೇಳ್ಕೊಂಡು ಪುಟ್ಟ ಮಗು ಥರ ನಿಮ್ಮ ಜೊತೆಗೆ ನೀವು ಮಾತಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ದಿನಗಳ ಮುಂದಿನ ದಿನಗಳ ಒಳಿತಿಗಾಗಿ ನಿಮ್ಮನ್ನು ಕ್ಷಮಿಸ್ಕೊಳ್ಳಿ. ಬೇರೆಯವ್ರನ್ನ ಕ್ಷಮಿಸಿ, ಹೌದು, ಆದರೆ ನಿಮ್ಮನ್ನು ನೀವು ಕ್ಷಮಿಸ್ಕೊಳ್ಳಿ. ಆಯಿತು, ಇವತ್ತು ನೀನು ಸುಳ್ಳು ಹೇಳ್ಬಿಟ್ಟಿದ್ಯಾ, ಇವತ್ತು ನೀನು ಲೇಟಾಗಿ ಎದ್ಬಿಟ್ಟಿದ್ಯಾ, ಇವತ್ತು ನೀನು ಏನೋ ಫಾಲೋ ಮಾಡಿಲ್ಲ, ಇವತ್ತು ನೀನು ಏನು ಹೇಗೋ ಬೇರೆ ಥರ ಇದೆಯಾ, that's okay, ಇದನ್ನು ಮತ್ತೆ ರಿಪೀಟ್ ಮಾಡಬೇಡ ಅಂತ. ಆಯಿತು, ನಾನು ನಿನ್ನ ಫರ್ಗಿವ್ ಮಾಡಿದ್ದೀನಿ, ಎಷ್ಟೊಂದು ಮಾಡಿದ್ಯಾ ಅಲ್ವಾ, ಇನ್ನು ಮುಂದೆನೂ ಹಾಗೆ ಮಾಡ್ತೀಯಾ, ನಿನ್ನ ಕೈಲಾಗುತ್ತೆ ಅಂತ ಪ್ರೋತ್ಸಾಹ ಕೊಟ್ಕೊಂಡು ನಿಮ್ಮನ್ನು ನೀವು ಕ್ಷಮಿಸ್ಕೊಳ್ಳಿ. ಅದೆಂಥ ತಪ್ಪಾಗಿದ್ದರೂ ಕೂಡ. ನಾನು ಕೋಪ ಮಾಡ್ಕೋಬಾರ್ದಿತ್ತು, ಓಕೆ ಕ್ಷಮಿಸ್, ಆಯಿತು ನೀನು ಕೋಪ ಮಾಡ್ಕೊಂಬಿಟ್ಟೆ, ಸರಿ ಬಿಡು, ಸಾರಿ, ಇನ್ನೊಂದು ಸಲ ಮಾಡ್ಕೋಬೇಡ ಅಂತ ನಿಮಗೆ ನೀವು ಹೇಳ್ಕೊಳ್ಳಿ. ನಿಮ್ಮಲ್ಲಿನ ಕೆಲವು ವಿಷಯಗಳನ್ನು ಇತರರಿಗೆ ಇಷ್ಟವಾ ಹಾಂ ನಿಮ್ಮಲ್ಲಿರುವಂತಹ ಕೆಲವು ವಿಷಯಗಳು ಬೇರೆಯವ್ರಿಗೂ ಇಷ್ಟ ಆಗಬೇಕು ಅಂತ ನೀವು ಅನ್ಕೋಬೇಡಿ. ಎಲ್ರಿಗೂ ನೀವು ಇಷ್ಟ ಆಗಲ್ಲ ಅನ್ನೋದು ಗೊತ್ತಿರಲಿ. ನಿಮ್ಮಲ್ಲಿನ ಕೆಲವು ವಿಷಯಗಳು ಇತರರಿಗೆ ಇಷ್ಟವಾಗದಿರಬಹುದು ಅನ್ನೋದನ್ನು ಒಪ್ಕೊಳ್ಳಿ. ಎಲ್ಲರೂ ನನ್ನನ್ನು ಒಪ್ಕೋಬೇಕು ಅಂತ ಎಕ್ಸೆಪ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಕೆಲವ್ರಿಗೆ ನಾನು ಇಷ್ಟ ಆಗಲ್ಲ ಅನ್ನೋ ಸತ್ಯನೂ ಗೊತ್ತಿರಲಿ. ಬದುಕಿನಲ್ಲಿ ವಿನೋದ ಹಾಗೂ ಹಾಸ್ಯಕ್ಕೆ ಆದ್ಯತೆ ಇಡಿ. ಬದುಕಲ್ಲಿ ಯಾವಾಗಲೂ ಸೀರಿಯಸ್ ಆಗಿರಬೇಡಿ, ಜಾಯ್ ಎಂಜಾಯ್ ಮಾಡಿ. ಆಸೆ ಪಡು ಸಾಧಿಸು ಅನ್ನೋ ಬುಕ್ಕನ್ನ ಓದಿದಾಗ ನನಗಿದು ತುಂಬ ಸ್ಟ್ರಾಂಗಾಗಿ ನನ್ನ ತಲೆಯಲ್ಲಿ ಉತ್ ಉಳ್ಕೊಂಬಿಟ್ಟಿದೆ, ಸದ್ಗುರು ಅವರ ಪುಸ್ತಕ. ನಾನು ಒಂದು ರಾಂಗ್ ಕಾನ್ಸೆಪ್ಟಿಗೆ ಬಂದುಬಿಟ್ಟಿದ್ದೆ. ಅಂದರೆ ಸ್ಪಿರಿಚುವಲ್ ಪ್ರಾಕ್ಟೀಸ್ ಅಂತ ಅಂದರೆ, ಓ ನಾನು ಹೀಗೆ ಇರಬೇಕು ಹಿಂಗೆ ಇರಬೇಕು ಅಂತ. ನಂಗೊಂದ್ಸಲ ನನ್ನ ಹಸ್ಬೆಂಡ್ ಹೇಳಿದ ನೆನಪಿದೆ, ಏನಂದರೆ ನೀನು ರೋಬೋ ಆಗಿಬಿಟ್ಟಿದ್ಯಾ, ಮನುಷ್ಯರ ಥರ ಇಲ್ಲ ಅಂದ್ಬಿಟ್ಟಿದ್ರು. ನನ್ನ ಮಗು ಎಲ್ಲ ಹುಟ್ಟೋಕ್ಕೆ ಮುಂಚೆ ಒಂದು ಸಿಕ್ಸ್ ಇಯರ್ಸ್ ಬಿಫೋರು. ನಾನು ಹೌದಾ ಅಂಥೇಳಿ ನನ್ನ ಕೋಚ್ ಹತ್ರ ಕೇಳಿದೆ, ಈ ಥರ ಹೇಳ್ತಾರೆ ಅಂತ. ಸೊ ನಾನು ಅವ್ರ ಜೊತೆ ಡಿಸ್ಕಸ್ ಮಾಡ್ಬೇಕಾದ್ರೆ ನನಗೂ ಹಂಗೆ ಅಂತಾರೆ ಅಂದರು. ಸೊ ಅವಾಗ ಕೂತ್ಕೊಂಡು ನಾವು ಯೋಚನೆ ಮಾಡಿದ್ವಿ, ಸರ್ ನಾವು ಮನುಷ್ಯರ ಥರ ಕಾಣಿಸ್ತಾ ಇಲ್ವಾ, ಹಾಗಿದ್ರೆ ನಾವು ಮಿಷಿನ್ ಥರ ಬದುಕ್ತಾ ಇದ್ದೀವಾ, ಭಾವನೆಗಳಿಲ್ವಾ ನಮಗೆ ಅಂತ. ಸೊ ಇದೆಷ್ಟು ಸತ್ಯ ಅಂತ ಆಮೇಲೆ ನಂಗೆ ಅನ್ನಿಸ್ತು, ಹೌದು ನಾನು ರೋಬೋ ಥರ ಬದುಕ್ತಾ ಇದ್ದೀನಿ. ಸೊ ನಾನು ಭಾಳ ಏನೋ ಓಕೆ ಇದಾಯಿತು ಇದಾಯಿತು ಈ ಸ್ಟ್ರೀಟ್ ಆ ಥರ ಬದುಕ್ತಾ ಇದ್ದೀನಿ. ಇಲ್ಲ, ನಾನು ಎಂಜಾಯ್ ಮಾಡಬೇಕು, ನಾನು ಖುಷಿಯಾಗಿರಬೇಕು, ನಾನು ಕಾಲೆಳಿಬೇಕು, ನಾನು ಕಾಲೆಳಿಸ್ಕೋಬೇಕು, ನಾನು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಜಗಳಗಳು ಆಡಬೇಕು, ಅಂದರೆ ಅಲ್ಲಲ್ಲೇ ಮರೆಯೋ ಅಂಥದ್ದು, ಹಠ ಮಾಡಬೇಕು ಅಂದರೆ ಪ್ರೀತಿಗೋಸ್ಕರ, ಪ್ರೀತಿಯಿಂದ. ಸೊ ಇವೆಲ್ಲ ನಾನು ಮತ್ತೆ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸ್ವಲ್ಪ ಬ್ರೇಕ್ ಮಾಡೋಕ್ಕೆ ರೀಲ್ಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆ ರೀಲ್ಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಂಗೆ ಕೆಲವರು ತಾರಾ ಮ್ಯಾಮ್ ನೀವು ರೀಲ್ಸ್ ಮಾಡ್ತಾಯಿದ್ದೀರಾ ಅಂತ ಅವಾಗ ಅನ್ನಿಸ್ತು, ಓ ನಾನು ಮಾತ್ರ ಹಿಂಗೆ ಬದುಕ್ತಾ ಇಲ್ಲ, ನನ್ನನ್ನು ನೋಡಿರೋರು ಹಿಂಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತ. ಸೊ ಅವಾಗ ಅಂದ್ಕೊಂಡೆ ಇದೆಲ್ಲ ಬ್ರೇಕ್ ಮಾಡಬೇಕಪ್ಪ ಅಂತ. ಸೊ ಎಷ್ಟು ಒಳಗಡೆ ಹಿಂಸೆ ಆಗಿಬಿಡುತ್ತೆ ಗೊತ್ತಾ, ಆ ಥರ ಅದೇ ಒಂದು ದಾರಿಯಲ್ಲಿ ಹೋಗ್ಬಿಟ್ರೆ ಜನ ನಮ್ಮನ್ನು ಹಾಗೇ ಬದುಕಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ನಾವು ಹಾಗೆ ಬದುಕ್ತಾ ಇರ್ತೀವಿ. ಸೊ that ಲೈಫಲ್ಲಿ ಹ್ಯಾಪಿ, I mean comedy ಮಾಡಿ ಮಾಡಿ ನೀವು ಕೃತಜ್ಞತೆ ಭಾವ ನಿಮ್ಮಲ್ಲಿ ಸದಾ ಇರಲಿ. ಯಾವಾಗಲೂ ಗ್ರ್ಯಾಟಿಟ್ಯೂಡಲ್ಲಿರಿ. ಆಲ್ರೆಡಿ ನಿಮ್ಮ ಜೊತೆಗೆ ಏನಿದೆ ಅದಕ್ಕೆ ನಿಮ್ಮ ಯಶಸ್ಸುಗಳ ಪಟ್ಟಿನೂ ಮಾಡಿ. ನಿಮ್ಮ ಲೈಫಲ್ಲಿ ಏನೇನೇನು ಎಲ್ಲೆಲ್ಲೆಲ್ಲೆಲ್ಲಿ ನೀವು ಸಕ್ಸಸ್ ಆಗಿದ್ದೀರಾ ಅದ್ರ ಪಟ್ಟಿ ಮಾಡಿ. ಓ, ನಾನು ಇಷ್ಟೊಂದು ಸಕ್ಸಸ್ ಆಗಿದ್ದೀನಿ, ಸೊ ನನ್ನ ಹತ್ರ ಕೆಪಾಸಿಟಿ ಇದೆ, ಕೆಪಬಿಲಿಟಿ ಇದೆ, ನನ್ನ ಹತ್ರ ಇನ್ನೂ ಮುಂದೆ ದೊಡ್ಡದು ಮಾಡೋಕ್ಕೆ ನನ್ನ ಹತ್ರ ಶಕ್ತಿ ಇದೆ ಅಂತ ನಿಮಗೆ ಅದೊಂದು ಅರಿವು ಮೂಡಿಸುತ್ತೆ. ನಿಮ್ಮೊಳಗಡೆ ಒಂದು ಇದನ್ನು ನಾವು ನ್ಯೂರೋ ಸೈನ್ಸಲ್ಲಿ ಹೇಳೋದಾದರೆ ನಮ್ಮೊಳಗಡೆ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ಡೊಪಮೈನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ಅದು ರಿಲೀಸ್ ಆದಾಗ ನಮಗೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ನಿಮಗಾಗಿರುವ ಎಲ್ಲ ಭಾವನೆಗಳನ್ನು ಅನುಭವಿಸಿ. ನಿಮ್ಗೆ ಇವಾಗ ಕೋಪ ಬರ್ತಾ ಇದೆಯಾ, ಎಕ್ಸ್ಪೀರಿಯನ್ಸ್ ಮಾಡಿ. ಅಳು ಬರ್ತಿದ್ಯಾ, ಅತ್ಬಿಡಿ. ಸೊ ಈ ಥರ ನೀವು ಅನು ಆ ಆ ಟೈಮಲ್ಲಿ ಬರೋ ಭಾವನೆಗಳನ್ನು ಅನುಭವಿಸಿ, ಬೇರೆಯವ್ರ ಮೇಲೆ ಹಾಕೋದಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು. ಆಮೇಲೆ ರಿಲ್ಯಾಕ್ಸ್ ಆಗಿ ಆ ಎಕ್ಸ್ಪೀರಿಯನ್ಸ್ನ ಮತ್ತೆ ಎಕ್ಸ್ಪೀರಿಯನ್ಸ್ ಮಾಡಿ ಡಿಫ್ರೆನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಮ ದೇಹದ ಸರಿಯಾದ ಆರೈಕೆ ಮಾಡಿ, ನಿಮ್ಮ ಬಾಡಿನ ಚೆನ್ನಾಗಿ ಕೇರ್ ಮಾಡಿ. ಭಗವಂತ ಕೊಟ್ಟಿರೋ ಹೇರ್ಸು, ಸ್ಕಿನ್ನು, ಸಿ ಏನು ಕೊಟ್ಟಿದ್ದಾನೆ ಅವನು ನಮ್ಮ ದೇಹದ ಏನು ಹೇಳ್ತಾರೆ inner part and outer part ಎರಡನ್ನೂ ಕೂಡ ನಾವು ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ, ಮುಂದುವರಿಸಿ, ಯಾವುದಾದ್ರೂ ಹಾಬೀಸ್ನ ಬೆಳೆಸ್ಕೊಳ್ಳಿ ಆ್ಯಂಡ್ ಅದನ್ನು ಕಂಟಿನ್ಯೂ ಮಾಡಿ. ನಿಮಗಾಗಿ ನೀವೇ ನಿಮ್ಮದೇ ಪರ ವಹಿಸಿ. ಯಾರೂ ನಿಮ್ಮ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದಾಗ, ನೀವೇನಾದರೂ ಸಾಧನೆ ಮಾಡೋಕ್ಕೆ ಹೋದಾಗ, ಏನಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ, ಏನಾದರೂ ಒಂದು ಖುಷಿಯಾಗಿರೋದನ್ನು ಮಾಡೋಕ್ಕೆ ಹೋದಾಗ, ಯಾರೂ ನಿಮಗೆ ಸಪೋರ್ಟ್ ಮಾಡಿಲ್ಲ ಅಂದರೂ, ಯಾರೂ ನಿಮ್ಮ ಜೊತೆಗೆ ಬರಲಿಲ್ಲ ಅಂದರೂ ನಿಮಗೆ ನೀವೇ ನಿಮ್ಮ ಪರ ವಹಿಸ್ಕೊಳ್ಳಿ. ಇಲ್ಲ, ನಾನು ನಾನು ನನ್ನ ನನ್ನ ಪರವಾಗಿ ನಾನು ಸ್ಟ್ಯಾಂಡ್ ತೊಗೊಳ್ತೀನಿ ಅಂತ ಬೇರೆ ಯಾರೋ ಸ್ಟ್ಯಾಂಡ್ ತೊಗೊಳ್ಳೋದಲ್ಲ. ನಾವು ಯಾವಾಗಲೂ ಬೇರೆಯವರಿಗೆ ಸ್ಟ್ಯಾಂಡ್ ತೊಗೊಳಕ್ಕೆ ಹೋಗ್ತಾ ಇರ್ತೀವಿ, ನಾನಿದ್ದೀನಿ ಅಂತ. ಸ್ವಲ್ಪ ನಮಗೆ ನಾವೇ ನಾನಿದ್ದೀನಿ ನನಗೋಸ್ಕರ ಅಂತ ಅನ್ಕೋಬೇಕಾಗಿದೆ. ನೀವೇ ನಿಮಗೊಂದು ಪ್ರೇಮ ಪತ್ರ ಬರೆದುಕೊಳ್ಳಿ, ಲವ್ ಲೆಟರ್ ಬರೀರಿ. ಆ್ಯಂಡ್ ಅಫ್ಕೋರ್ಸ್ ಇದನ್ನು ನಾವು ನಮ್ಮ ವರ್ಕ್ಶಾಪ್ಸ್ಗಳಲ್ಲಿ ಮಾಡಿಸ್ತೀವಿ. ಬಟ್ ಆ ಪ್ರೇಮ ಪತ್ರ ಬರೆಯೋಕ್ಕೆ ಮುಂಚೆ ಎಷ್ಟು ಎಮೋಷನ್ಸ್ಗಳನ್ನು ಹೊರಗಾಕಿ ಬರಿಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಯಾಕಂದರೆ ಹೀಲ್ಡ್ ಆಗಿ ಬರೆಯೋದು ಪರ್ಮನೆಂಟ್ ಹೀಲ್ ಆಗುತ್ತೆ. ಓಕೆ, ನಿಮಗೆ ಅಗತ್ಯವಿರುವಾಗ ಸಹಾಯ ಕೇಳಿ ಪಡೆದುಕೊಳ್ಳಿ. ನಿಮಗೇನಾದರೂ ಹೆಲ್ಪ್ ಬೇಕು ಅಂದಾಗ ಕೇಳಿ ಪಡ್ಕೊಳ್ಳಿ. ಸಹಾಯ ಕೇಳೋಕ್ಕೆ ಹಿಂದೆ ಮುಂದೆ ನೋಡಬೇಡಿ, ಕೇಳೋದನ್ನು ಕೇಳಿ, ಸಿಗುತ್ತೋ ಇಲ್ವೋ ಅದಾದ ಅದಾದಮೇಲೆ. ಸೊ ನಿಮ್ಮೊಂದಿಗೆ ಪ್ರೀತಿಯಿಂದ ಆತ್ಮೀಯವಾಗಿ ಮಾತಾಡಿ. ನಿಮ್ಮನ್ನು ಗೌರವ ಮತ್ತು ಕಾಳಜಿಪೂರ್ವಕವಾಗಿ ಕಾಣುವ ವ್ಯಕ್ತಿಗಳು ನಿಮ್ಮ ಸುತ್ತ ಇರಲಿ. ನೀವು ನಿಮ್ಮನ್ನು ಗೌರವದಿಂದ ಕಾಣ್ಕೊಳ್ಳಿ, ಹಾಗೆ ನಿಮಗೆ ರೆಸ್ಪೆಕ್ಟ್ ಮಾಡುವಂಥ ಪೀಪಲ್ ಜೊತೆ ನೀವಿರಿ. ಆವಾಗ ನೀವು ಇನ್ನೂ ಬೇಗ ಎತ್ತರಕ್ಕೆ ಬೆಳಿತೀರಾ. ನಿಮ್ಮ ಕಾಲೆಳೆಯೋ ಜನದ ಜೊತೆ, ನಿಮಗೆ ಡಿಗ್ರೇಡ್ ಮಾಡೋರ ಜೊತೆಗೆ, ನಿಮಗೆ ಒಳಗಡೆಯಿಂದನೇ ನಿಮ್ಮ ಏಳಿಗೆನ ಇಷ್ಟಪಡದೇ ಇರೋರ ಜೊತೆಗೆ ನೀವು ಇರೋದ್ರ ಬದಲು ನಿಮಗೆ ಪ್ರೋತ್ಸಾಹ ಮಾಡೋರ ಜೊತೆ, ನಿಮಗೆ ಗೌರವ ಕೊಡೋರ ಜೊತೆ ಇರಬೇಕು. ಒಂದು ಮೂವಿಯಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಹೇಳ್ತಾ ಇರ್ತಾರೆ, ನೀವು ಅದು ಆ ಮೂವಿ ನೋಡಿರ್ಬೋದು, ನಾವು ನಾವು ಅಂತ. ಅಂದರೆ ಅವರು ಅವರು ಅನ್ ಯಾರು ಅವರು ಅಂದರೆ ನಾನು ನಾವೇ ಅಂತಾರೆ. ಅದಕ್ಕೆ ನಿಮಗೆ ನೀವೇ ಎಷ್ಟು ಮರ್ಯಾದೆ ಕೊಡ್ಕೊತಿದ್ದೀರಾ ಅಂದಾಗ ಯಾರು ಕೊಡಲಿಲ್ಲ, ಯಾರು ಯಾರೋ ಕೊಡ್ತಾರೆ ಅಂತ ಕಾಯಬಾರ್ದು, ನಮಗೆ ನಾವೇ ಗೌರವ ಕೊಡ್ಕೋಬೇಕು ಅಂತ ಅದೊಂದು ಡೈಲಾಗ್ ಇದೆ. ಸೊ ಅದು ಬರೀ ನಮಗೆ ಡೈಲಾಗ್ ಆಗಿ ತೊಗೊಳ್ಳೋದು ಮಾತ್ರ ಅಲ್ಲದೆ ನಮ್ಮ ಜೀವನದಲ್ಲೂ ತೊಗೊಂಡು ನಾವು ನಮ್ಮ ಜೊತೆಗೆ ಬದುಕಬೇಕಾಗಿದೆ. ಸೊ ಬದುಕು ಕೇವಲ ಕೆಲಸ ಅಲ್ಲ, ಇಷ್ಟೆಲ್ಲ ಮಾಡೋಕ್ಕಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓವರಾಲ್ ನಿಮ್ಗೇನು ಅರ್ಥ ಆಯಿತು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಕಮೆಂಟ್ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ನಾಳೆ ಹೊಸ ಕಾನ್ಸೆಪ್ಟು ಇದೇ ಚಾಪ್ಟ್ರಲ್ಲಿ ನೋಡೋಣ. Thank you.